ಬಾಗೇಪಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನ್ಮದಿನಾಚರಣೆ ಹಾಗೂ ಅಂಬೇಡ್ಕರ್ ಜನ್ಮ ದಿನಾಚರಣೆ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಶೀಲ್ದಾರ್ ಮನೀಷಾ ಮಹೇಶ್ ಎನ್ ಪತ್ರಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಏಪ್ರಿಲ್ ಐದರಂದು ಹಾಗೂ ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಜಯಂತಿಯನ್ನು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಆವರಣದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುವುದು ಎಂದರು. ಸ್ಥಳೀಯ ಸಂಸ್ಥೆಗಳು ಹಾಗೂ ತಾಲೂಕು ಪಂಚಾಯಿತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ಮಕ್ಕಳಿಗೆ ಪ್ರೋತ್ಸಾಹ ನೀಡುವಂತೆ ಸೂಚಿಸಲಾಗುವುದು ಎಂದರು.
ಅಂಬೇಡ್ಕರ್ ಜಯಂತಿನೂ ನಾವು ಫೋರ್ಟೀನ್ತಿಗೆ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸೇಮ್ ಡೇಟೇನೆ, fourteenth fourteen four twenty twenty five. Place ಬಂದು ಇವಾಗ ಮೆರವಣಿಗೆ ಬೇಕಾ ಅಥವಾ ಹೇಗೆ ಡೈರೆಕ್ಟಾಗಿ ವೇದಿಕೆನಾ ಅಂತ ನೀವು ಯಾವ ರೀತಿ ಡಿಸೈಡ್ ಮಾಡಿದ್ರೆ, ನಾವು ನಾವೇನು ಅನ್ಕೊಂಡಿದ್ದೀವಿ ಅಂದರೆ ಮೆರವಣಿಗೆ ಇರಲಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ನಾವು ಇವಾಗ ಎಲ್ಲ ಮುಖಂಡರ ಒಂದು ಒಪ್ಪಿಗೆ ಮೇರೆಗೆ ಮೆರವಣಿಗೆನ ನಾವು ಕಂಡಕ್ಟ್ ಮಾಡ್ತಿದ್ದೀವಿ. ಸೊ ಮೆರವಣಿಗೆಯ ಟೈಮು ಮತ್ತು ಪ್ಲೇಸ್ ಹೇಳಬೇಕು.
ಇಲ್ಲೇ ಗೂಳೂರು ಸರ್ಕಲಿಂದ ಸ್ಟಾರ್ಟ್.
ಗೂಳೂರು ಸರ್ಕಲಿಂದ ನಾವು ಮೆರವಣಿಗೆನ ಸ್ಟಾರ್ಟ್ ಮಾಡೋಣಂತೆ. ನಮ್ಗೆ ಎಂಡ್ ಮಾಡೋದು ನಾವು
ಕೋರ್ಟು.
ನಾವು ಯೂ ಟರ್ನ್ ತಗೋತೀವಲ್ಲ, ಯೂ ಟರ್ನ್ ತಗೊಂಡು ಅಂದರೆ ಇನ್ ಬಿಟ್ವೀನ್ ನಾವು ಏನು ಮಾಡೋಣ ಅಂದರೆ ಮೆರವಣಿಗೆ ನಾವು ಗೂಳೂರು ಸರ್ಕಲಿಂದ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಬರುತ್ತೆ, ಅಂಬೇಡ್ಕರ್ ಸ್ಟ್ಯಾಚು, ವಾಲ್ಮೀಕಿ ಸ್ಟ್ಯಾಚು ಬರುತ್ತೆ. ಸೊ ನಾವಲ್ಲಿ ಮಾಲಾರ್ಪಣೆ ಮಾಡ್ತೀವಿ. ಹಾಗೆ ನಾವು ಮತ್ತೆ ಕಂಟಿನ್ಯೂ ಮಾಡಿ ಕೋರ್ಟಿಂದ ನಾವು ಯೂ ಟರ್ನ್ ತಗೊಂಡು ನಮ್ಮ ವೇದಿಕೆಯಲ್ಲಿ ಮಾಡ್ಕೊಂಡಿದ್ದೀವಿ, ನಾವು ಸ್ಕೂಲ್ ಆವರಣ ಮಾಡ್ಕೊಂಡಿದ್ದೀವಿ. ಸೊ.
ಇಬ್ಬರು ಮಹನೀಯರ ಜಯಂತಿಗಳ ಆಚರಣೆ ಸಂಬಂಧ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಕಲಾತಂಡಗಳೊಂದಿಗೆ ಮೆರವಣಿಗೆ ಮಾಡಲು ಅಗತ್ಯ ಕ್ರಮ ವಹಿಸಬೇಕು. ಕಾರ್ಯಕ್ರಮದಲ್ಲಿ ವೇದಿಕೆ ವ್ಯವಸ್ಥೆ ಹಾಗೂ ಸಾರ್ವಜನಿಕರಿಗೆ ಉಪಹಾರ ವ್ಯವಸ್ಥೆ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಶಿಷ್ಟಾಚಾರದ ಅನ್ವಯ ಆಹ್ವಾನ ಪತ್ರಿಕೆ ಮುದ್ರಣ ಮಾಡಿ ಜನಪ್ರತಿನಿಧಿಗಳು ಹಾಗೂ ಮುಖಂಡರಿಗೆ ನೀಡಲಾಗುವುದು. ಜಯಂತಿಯ ಬಗ್ಗೆ ಕರಪತ್ರ, ಪೋಸ್ಟರ್, ಬ್ಯಾನರ್ ಹಾಗೂ ಫ್ಲೆಕ್ಸ್ಗಳನ್ನು ಮುದ್ರಿಸಲಾಗುವುದು. ಇನ್ನು ಜಯಂತಿಗೆ ಭಾಗವಹಿಸುವವರಿಗೆ ಉಪಹಾರ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುವುದು ಎಂದರು. ಈ ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ರಮೇಶ್, ಶೇಷಾದ್ರಿ ಮತ್ತಿತರರು ಹಾಜರಿದ್ದರು. R Ganesh, C T V news, Bagepalli.